ನಮ್ಗೆ ತುಂಬ ಖುಷಿಯಾಗಿದೆ ರೀ ಸರ್. ಅವರು ಸರ್ಗಳು, ಟೀಚರ್ಸ್ ಅಷ್ಟು ಮಂದಿ ಕಲ್ತು ಭಾಳ ಪ್ರಯತ್ನ ಪಟ್ಟಿದ್ದಾರೆ ರೀ.
ಹೋಗಿ ವಿನ್ ಆಯ್ಕೆ ಆಗಲಿ, ವಿಜಯ ವಿಜಯ ಪಥಕ್ಕೆ ಹಾರಿಸಿ.
ಈ ಒಂದು ಶಾಲೆಯಿಂದ ರಾಜ್ಯ ಮಟ್ಟಕ್ಕೆ ಅಭಿನಯ ಗೀತೆಯಲ್ಲಿ ಆಯ್ಕೆಯಾಗಿದ್ದಾಳೆ.
ಕಲ್ಯಾಣ ಕರ್ನಾಟಕ ಗುಲ್ಬರ್ಗ ಜಿಲ್ಲಾ ಯಡ್ರಾಮಿ ತಾಲೂಕಿನ ಸರ್ಕಾರಿಯ ಕನ್ನಡ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿನಿ ಆಗಿರ್ತಕ್ಕಂಥ ದಿವ್ಯಾ ನಿಂಗನಗೌಡ ಬಿರಾದಾರ್ ಇವತ್ತು ರಾಜ್ಯ ಮಟ್ಟದಲ್ಲಿ ಆಯ್ಕೆ ಆಗಿದ್ದಾಳೆ. ರಾಜ್ಯ ಮಟ್ಟದಲ್ಲಿ ಆಯ್ಕೆ ಆಗಿದ್ದು ಎಲ್ಲರಿಗೂ ಸಂತೋಷದ ಮಾತು. ಅದಕ್ಕೆ ಅಲ್ಲಿ ಕೂಡ ವಿಜಯಶಾಲಿಯಾಗಿ ವಿನ್ ಆಗಿ ಬರಲಿ ಅಂಥೇಳಿ ಸರ್ವ ನಮ್ಮ ಶಾಲೆಯ ಶಿಕ್ಷಕರು, ಊರಿನ ಗಣ್ಯ ವ್ಯಕ್ತಿಗಳು ಹಾಗೂ ನನ್ನ ಸರ್ವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಡೆಯಿಂದ ನಾವು ಎಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತೀವಿ. ಜೈ ಹಿಂದ್, ಜೈ ಭಾರತ.
ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಕೊಂಡಗುಳಿ, ತಾಲೂಕು ಯಡ್ರಾಮಿ, ಜಿಲ್ಲಾ ಕಲಬುರಗಿ. ಈ ನಮ್ಮ ಒಂದು ಈ ಒಂದು ಶಾಲೆಯಿಂದ ರಾಜ್ಯ ಮಟ್ಟಕ್ಕೆ ಅಭಿನಯ ಗೀತೆಯಲ್ಲಿ ನಮ್ಮ ಅಭಿನಯ ಗೀತೆಯಲ್ಲಿ ದಿವ್ಯಾ ನಿಂಗನಗೌಡ ಪಾಟೀಲ್ ಎಂಬ ವಿದ್ಯಾರ್ಥಿನಿ ಆಯ್ಕೆಯಾಗಿದ್ದಾಳೆ. ಪ್ರತಿಭಾ ಕಾರಂಜಿಗೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಆದುದರಿಂದ ಆ ವಿದ್ಯಾರ್ಥಿಗೆ ನಮ್ಮ ಶಾಲೆಯ ಸಮಸ್ತ ಶಿಕ್ಷಕವೃಂದ ಮತ್ತು ಮುಖ್ಯೋಪಾಧ್ಯಾಯ ಹಾಗೂ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ಸಮಸ್ತ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದಂಥ ಹಾರ್ದಿಕವಾದಂಥ ಒಂದು ಶುಭಾಶಯನ್ನು ಈ ಸಂದರ್ಭದಲ್ಲಿ ಕೋರುತ್ತೇವೆ.
ಈ ಒಂದು ಪುಣ್ಯಕೋಟಿಯ ಕಾನ್ಸೆಪ್ಟ್ ಅನ್ನ ಹೇಗೆ ಹೊಳಿತು, ಅದನ್ನ ಯಾರು ಹೇಳಿಕೊಟ್ರು?
ನಮ್ಮ ಶರಣು ಸರ್ ಹಾಗೂ ಶಿವಲೀಲಾ ಮೇಡಮ್ ಅವರು.
ಓಕೆ, ಈ ಒಂದು ಅಭಿನಯ ಸೊ ನಿನಗೆ ಯಾವ ತರ ಖುಷಿ ಕೊಟ್ಟಿರ್ತಕ್ಕಂಥದ್ದು? ಯಾಕಂದ್ರೆ ಪುಣ್ಯಕೋಟಿ ಅಂದ್ರೆ ತ್ಯಾಗ, ಸೊ ತ್ಯಾಗಮಯಿ ತಾಯಿ ಬಗ್ಗೆ ಇರ್ತಕ್ಕಂಥದ್ದು, ಓಕೆನಾ? ನಿನಗೆ ಯಾವ ತರ ಖುಷಿ ಕೊಟ್ಟಿದೆ ಇದು?
ತುಂಬಾನೇ ಖುಷಿ ಕೊಟ್ಟಿದೆ ಇದರಲ್ಲಿ.
ತುಂಬಾ ಅಲ್ವಾ?
ಈ ಒಂದು ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಕೊಂಡಗುಳಿಯಿಂದ ರಾಜ್ಯ ಹಂತಕ್ಕೆ ಈ ಪ್ರತಿಭಾ ಕಾರಂಜಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿನಿ ದಿವ್ಯಾ ಮಾಲಿ ಬಿರಾದರ್ ಇವಳು ರಾಜ್ಯ ಹಂತಕ್ಕೆ ಆಯ್ಕೆ ಆಗಿದ್ದಳೆಂದರೆ ಇಲ್ಲಿನ ಮುಖ್ಯೋಪಾಧ್ಯಾಯರಾದ ಎಲ್ಲ ಶಿಕ್ಷಕರ ಶ್ರಮ ಬಹಳಷ್ಟು ಇತ್ತು. ಅದರಲ್ಲಿ ವಿಶೇಷವಾಗಿ ನಮ್ಮ ಶರಣು ನಾಗೂರ್ ಸರ್ ಅವರು ಬಹಳಷ್ಟು ಶ್ರಮ ಪಟ್ಟು ಹಗಲಿರುಳು ಎನ್ನದೆ, ಮತ್ತೆ ಶಿವಲೀಲಾ ಮೇಡಮ್ ಅವರು, ಅವರಿಬ್ಬರ ಕೊಡುಗೆನೂ ಕೂಡ ಬಹಳಷ್ಟಿದೆ. ಒಂದು ಹಂತದಲ್ಲಿ ಹೇಳ್ಬೇಕಂದ್ರೆ ಆ ಕರ್ನಾಟಕ ದರ್ಶನ ಪ್ರವಾಸವನ್ನ ನಮ್ಮ ಶಾಲೆಯಿಂದ ಹಮ್ಮಿಕೊಂಡಿದ್ದೀವಿ. ಆ ಟೂರ್ ಇನ್ನೊಂದು ದಿನ ಇರ್ಬೇಕಾದ್ರೆ ಅಚಾನಕ್ ಆಗಿ ನಮಗೊಂದು ಮೆಸೇಜ್ ಬರ್ತದೆ, ನಾಳೆಯ ದಿನ ಆ, ಜಿಲ್ಲಾ ಹಂತದ ಪ್ರತಿಭಾ ಕಾರಂಜಿ ಇದೆ ಅಂತಕ್ಕಂಥ ಒಂದು ವಿಷಯ ನಮ್ಮ ಗಮನಕ್ಕೆ ಬಂದಾಗ ಶರಣು ಸರ್ ಅವರು ಮಧ್ಯ ಆ, ದಲ್ಲಿನೇ ಪ್ರವಾಸವನ್ನ ಮೊಟಕುಗೊಳಿಸಿ ಈ ಒಂದು ಪ್ರತಿಭಾ ಕಾರಂಜಿಗೆ ವಿಶೇಷವಾಗಿ ಬೇರೆ ಬಸ್ನಿಂದ ಆ ಮಗುವನ್ನ ಕರೆದುಕೊಂಡು ಹೋಗಿ ಜಿಲ್ಲಾ ಹಂತದಲ್ಲಿ ಪ್ರತಿ ಪಾರ್ಟಿಸಿಪೇಟ್ ಮಾಡುವ ತರ ಮಾಡಿ ಜಿಲ್ಲಾ ಹಂತದಲ್ಲಿ ಮಗು ಪ್ರಥಮ ಸ್ಥಾನವನ್ನು ಪಡೆದು ಆ, ಹೇಳ್ಬೇಕಂದ್ರೆ ಬಹಳ ಆ, ಒಂದು ಸೌಲಭ್ಯಗಳಲ್ಲಿ ಬಹಳ ಕೊರತೆಯನ್ನ ಹೊಂದಿರತಕ್ಕಂಥ ಶಾಲೆ ಊರು. ಈ ಊರಿನಿಂದ
ಸತ್ಯ. ಯಾಕಂತಂದ್ರೆ ಎಲ್ಲರೂ ಪ್ರೈವೇಟ್ ಸ್ಕೂಲ್ ಕಡೆ ಮುಖ ಮಾಡ್ತಿರುವಾಗ ಸೊ ಈ ತರದ ಸರ್ಕಾರಿ ಶಾಲೆಗಳಲ್ಲಿ ಪ್ರತಿಭೆಗಳು ಹುಟ್ಕೋತಿರೋದು ಒಂದು ಹೆಮ್ಮೆ ವಿಷಯ ಅಂತ ಹೇಳ್ಬೋದು.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ.
ಇವಾಗ ತಮ್ಮ ಮಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆ ಇರೋದು ಪ್ರತಿಭಾ ಕಾರಂಜಿಯಲ್ಲಿ, ಸೊ ಹೇಗೆ ಅನಿಸ್ತದೆ ತಮಗೆ?
ನಮ್ಗೆ ತುಂಬ ಖುಷಿಯಾಗಿದೆ ರೀ ಸರ್.
ಹಾ.
ಅವರು ಸರ್ಗಳು, ಟೀಚರ್ಸ್ ಅಷ್ಟು ಮಂದಿ ಕಲ್ತು ಭಾಳ ಪ್ರಯತ್ನ ಪಟ್ಟಿದ್ದಾರೆ ರೀ.
ಹೌದು,
ನಮ್ಮ ಮಗಳನ್ನೂ ಒಂದು ಪ್ರಯತ್ನದಿಂದ ಮುಂದುವರೆದಿದ್ದಾಳೆ ರೀ. ನಮ್ಗೆ ಅದು ಭಾಳ ಹ್ಞೂ ರೀ ಸರ್, ಭಾಳ ಖುಷಿ ಆಗೈತೆ ರೀ.
ಖಂಡಿತ ಗುರು ಬೇಕು.
ಇಲ್ಲಿ ಸರ್ಕಾರಿ ಶಾಲೆಯಿಂದ ರೀ ನಮ್ಮ ಮಗಳು ಮುಂದಕ್ಕೆ ಜ ರಾಜ್ಯ ಮಟ್ಟಕ್ಕೆ ಹೋಗಿದ್ದಾಳೆ ರೀ. ಅದು ನಮ್ಗೆ ತುಂಬ ಖುಷಿಯಾಗಿದೆ ರೀ. ಶರಣು ಸರ್ ಅವರಿಗೆ ಧನ್ಯವಾದಗಳು, ಶಿವಲೀಲಾ ಮೇಡಮ್ ಅವ್ರಿಗೂ ಧನ್ಯವಾದಗಳು ರೀ. ಇಲ್ಲಿ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೂ ನನ್ನ ಧನ್ಯವಾದಗಳು ರೀ. ನಮ್ಮ ಮಗಳು ಇಂಥ ಇಂಥ ಇಷ್ಟು ರಾಜ್ಯ ಮಟ್ಟಕ್ಕೆ ಬೆಳಿತಾಳಂತ ನಮ್ಗೆ ಒಟ್ಟು ಕನಸಿನಲ್ಲಿ ಇದ್ದಿದ್ದಿಲ್ಲ ರೀ. ನಾವು ಯಾರೋ ತಾಯಿ ತಂದೆ ಕೂಡ ಆಕಿ ಕುಂದರ್ಸ್ಕೊಂಡು ಹಿಂಗೆ ಬೆಳಿತಾಳಂತ ನಾವು ಅಂದ್ಕೊಂಡಿದ್ದಿಲ್ಲ ರೀ. ಇವಾಗ ಮುಂದುವರೆದಿದ್ದಾಳೆ ರೀ ಸರಿ. ಈ ಶಾಲೆಯಿಂದ ನಮ್ಗೆ ಎಲ್ಲರಿಗೂ ಧನ್ಯವಾದಗಳು ರೀ. ಸರ್ವ.
ಇಲ್ಲಿ ಒಂದು ಮಾತು ನೆನಪಾಗುತ್ತೆ ನನಗೆ. ಒಂದು ಸಲ ಪಾರ್ಲಿಮೆಂಟ್ನಲ್ಲಿ ಜವಾಹರ್ಲಾಲ್ ನೆಹರು ನಂತರ ಮುಂದೆ ಯಾರು ಪ್ರಧಾನಿ ಅನ್ನೋಂಥ ಪ್ರಶ್ನೆ ಬಂತತ್ತು. ಆವಾಗ ಎಷ್ಟೋ ಜನ ಕಾಮರಾಜರು, ಶಾಸ್ತ್ರಿಗಳು, ಯಾರ್ಯಾರು, ಇಂದಿರಾ ಗಾಂಧಿ ಹಿಂಗೆ ಎಲ್ಲ ಕಲ್ಪನೆ ಮಾಡಿದ್ರು. ಆದ್ರೆ ನೆಹರೂನೇ ಹೇಳಿದ್ರು, ನಿಮ್ಮ ನಂತರ ಯಾರಂದ್ರೆ ಈ ಕಡೆ ಕೈ ಮಾಡಲಿಲ್ಲ ಅಂತ ಅವ್ರು ಆ ಕಡೆ ಕೈ ಮಾಡಿ ಇಲ್ಲಿ ಕುಂತಂಥ ಎಲ್ಲರಲ್ಲಿ ಕೂಡ ಈ ಮಕ್ಕಳ ಬಳಿ ಸಾಮರ್ಥ್ಯ ಇದೆ ಅಂತ ಹೇಳಿದ್ರಂತ. ಮಕ್ಕಳು ಮುಂದೆ ಕೂತಿದ್ರು. ಅದಕ್ಕೆ ಹಾಗೆ ಇವತ್ತು ಮಕ್ಕಳಲ್ಲಿ ಅದ್ಭುತವಾದಂಥ ಪ್ರತಿಭೆ ಇದೆ, ಆದ್ರೆ ಅದನ್ನು ಗುರುತು ಹಚ್ಚೋದು ಮತ್ತು ಅದಕ್ಕೆ ಪ್ರೋತ್ಸಾಹಿಸೋದು ಭಾಳ ಮುಖ್ಯವಾದಂಥ ಕೆಲಸ ಆಗುತ್ತೆ. ಉದಾಹರಣೆ ಹೇಳೋದಾದ್ರೆ ಈ ಸೀತಾನ್ವೇಷಣೆಗೆ ಹೋದ್ರಂತ ರಾಮ ಮತ್ತು ವಾನರ ಸೈನ್ಯ ಹೋಗಿ ಸಮುದ್ರ ದಂಡಿಗೆ ನಿಂತ ಅದು ಆಂಜನೇಯ ಮತ್ತು ಕಪಿವೀರರು ಫಸ್ಟ್ ಅದನ್ನು ಶೋಧ ಸೀತೆ ಸೀತೆ ಶೋಧ ಹೋದಾಗ ಸಮುದ್ರದೊಳಗೆ ಹೋದರೂ ಅದು ಅಷ್ಟು ದೂರದ ಅದನ್ನು ಹಾರೋದು ಹೆಂಗೆ ಅಂತ ಯೋಚನೆ ಮಾಡಿದಾಗ ಎಲ್ಲರೂ ನಾನು ಇಷ್ಟಿಟ್ಟು ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಂದಾಗ ತಮ್ಮ ತಮ್ಮ ಸಾಮರ್ಥ್ಯನ ಇಷ್ಟು ಹಾರ್ತೀನಿ ಅಷ್ಟು ಹಾರ್ತೀನಿ ಅಂತ ಎಲ್ಲರೂ ಹೇಳಿದ್ರು. ಹನುಮಂತನ ಪಾಳೆ ಬಂತು. ಈ ನೀಲ ನಳ ಇವರೆಲ್ಲರೂ ತಮ್ಮ ತಮ್ಮ ಸಾಮರ್ಥ್ಯ ಹೇಳಿ ಸುಮ್ಮನಾದರು. ಜೊತೆಗೆ ಅಂದ ಅಂಗದ ಕೇಳಿದ ನಾನು ಹಾರ್ತೀನಿ, ನೂರು ಯೋಜನೆ ಹಾರ ಬರಲಿ, ಅದ್ರ ತಿರುಗಿ ಬರೋ ಸಾಮರ್ಥ್ಯ ನನ್ನಲ್ಲಿಲ್ಲ ಅಂತಂದ್ರೆ ಅವಾಗ ಅಣ್ಣ ಆಂಜನೇಯನೂ ಕೂಡ ಗೊತ್ತಿಲ್ಲ.
ಹೆಂಗಪ್ಪ ಅಂತಂದಾಗ ಇವರೆಲ್ಲರೂ ಕೂಡ ಪ್ರೋತ್ಸಾಹ ಮಾಡಿದ್ರಂತ, ಆಂಜನೇಯನೇ ನೀನೇ ಧೀರ, ಈ ಇದನ್ನು ಹಾರ್ಬೇಕಾದ್ರೆ ಇದಕ್ಕೆ ಸಾಮರ್ಥ್ಯ ನಿನಗೆ ಇದೆ, ನೀನೇ ಕಲಿಯೋ ನಮ್ಮ ವಾನರರೊಳಗೆಲ್ಲ ಆನಂದದಿಂದ ಸದ್ಯ ಹಾರಬಲ್ಲೆವು ನೀನೇ ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ ಚಪ್ಪಳಿ ತಟ್ಟಾಗ ಹನುಮಂತಗ ಹುರುಪಾಗಿ ನೆಗದು ಹಾರಿ ಮತ್ತೆ ತಿರುಗಿ ಬಂದಂತ. ಅದಕ್ಕೆ ಇದು ಇನ್ಸ್ಪೈರ್ ಅಂತ ನಮ್ಮಲ್ಲಿ ಒಂದು ಪ್ರೋಗ್ರಾಮ್ನು ಅದ, ಸರ್ಕಾರಿ ಪ್ರೋಗ್ರಾಮ್ ಹಾಕೊಂಡ್ರೆ ಮಕ್ಕಳನ್ನು ಪ್ರೋತ್ಸಾಹಿಸ್ತಕ್ಕಂಥ. ಅದಕ್ಕೆ ಈಗ ಪ್ರತಿಭೆಗಳನ್ನು ಗುರುತು ಹಚ್ಚೋದು ಮತ್ತು ಅವ್ರಿಗೆ ತರಬೇತಿ ಮತ್ತು ಅದು ಮತ್ತು ಇನ್ಸ್ಪೈರ್ ಹುರುಪು ಕೊಡ್ತಕ್ಕಂಥದ್ದು ಭಾಳ ದೊಡ್ಡ ಕೆಲಸ ಇದೆ. ಅಂಥ ಕೆಲಸ ಮಾಡಿದ್ರೆ ಎಲ್ಲರೂ ಕೂಡ ಎಲ್ಲ ಗುಣಗಳಲ್ಲಿ ಕೂಡ ಯಶಸ್ವಿ ಆಗ್ತಕ್ಕಂಥ ಎಲ್ಲ ಸಾಮರ್ಥ್ಯ ಇದೆ ಮಕ್ಕಳಲ್ಲಿ, ಅದೇನು ಎರಡು ಮಾತಿಲ್ಲ. ಅದನ್ನು ಗುರುತಿಸ್ತಕ್ಕಂಥ ಒಂದು ಶಕ್ತಿಯನ್ನು ಕೂಡ ಬೇಕಾದ ಗುರುತಿಸಿ ಅವರಿಗೆ ಸೂಕ್ತವಾದಂಥ ತರಬೇತಿ ಕೊಟ್ಟರೆ ಎಲ್ಲ ಗುಣಗಳಲ್ಲಿ ಕೂಡ. ಕರ್ಣನು ಹೇಳ್ತಾನೆ, ನಾನು ಎಲ್ಲ ಗುಣಗಳಲ್ಲಿ ಅರ್ಜುನನ ಜಯಿಸಬಲ್ಲೆ ಅಂತ ಒಂದು ಮಾತು ಹೇಳ್ತಾನೆ. ಅದು ಅದಿರಲಿ. ಈಗ ಪ್ರೋತ್ಸಾಹ ಕೊಟ್ಟದ್ರಿಂದ ಈ ಮಗುವಿನಲ್ಲಿರ್ತಕ್ಕಂಥ ಪ್ರತಿಭೆ ಹೊರಗೆ ಬಂದಿದೆ. ಇನ್ನೂ ಆಕೆ ಅನೇಕ ಉಚ್ಚ ಮಜಲುಗಳನ್ನು ತಲುಪಲಂತ ತಲುಪುವಂತಾಗಲಿ, ನಮ್ಮೂರಿಗೆ ಮತ್ತು ಶಾಲೆಗೆ, ತಮ್ಮ ಹುಟ್ಟಿದ ತಂದೆ ತಾಯಿಗಳಿಗೆ, ದೇಶಕ್ಕೆ ಆ ಕೀರ್ತಿ ತರುವಂತಾಗಲಿ ಅಂತಕ್ಕಂಥ ಹಾರೈಕೆಯನ್ನು ಸಮರ್ಪಿಸುತ್ತಾ ಆ ಮಗುವಿಗೆ ನಾನು ಆ ಧನ್ಯವಾದಗಳನ್ನು ಮತ್ತು ಶುಭಾಶಯಗಳನ್ನು ಸಮರ್ಪಿಸಲು ಇಷ್ಟಪಡುತ್ತೇನೆ. ಧನ್ಯವಾದಗಳು, ನಮಸ್ತೆ.
ನಮ್ಮ ಕೇಶವರಾಜ್ಯ ಕೊಂಡಗುಳಿ ಗ್ರಾಮದ ಪ್ರೈಮರಿ ಸ್ಕೂಲಿನ ಒಬ್ಬ ಯುವಕಿ ಹುಡುಗಿ ಇವತ್ತು ನಮ್ಮ ರಾಜ್ಯ ಮಟ್ಟಕ್ಕೆ ಮುಂದಿನ ವಾರದಲ್ಲಿ ಇವತ್ತು ಅವರೊಂದು ಸಾಧನೆಯನ್ನು ಮಾಡಿ ರಾಜ್ಯ ಮಟ್ಟಕ್ಕೆ ಹೋಗ್ತಾರತ್ತಂದ್ರೆ ನಮ್ಮ ಊರಿನ ಗ್ರಾಮಸ್ಥರಲ್ಲಿ ಮತ್ತು ಈ ನಮ್ಮ ಶಿಕ್ಷಣ ಟೀಚರ್ಗಳಲ್ಲಿ ಅವರಿಗೂ ಕೂಡ ನನ್ನ ಅಭಿನಂದನೆ ಹೇಳಿ, ಅದಕ್ಕೆ ಯಾಕಪ್ಪ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಈ ಶಾಲೆಗೆ ಪ್ರೋತ್ಸಾಹವನ್ನು ಕೊಟ್ಟು ಈ ನಮ್ಮ ದಿವ್ಯ ನಿಂಗನಗೌಡ ಬಿರಾದಾರ ಸಾಕಿನ ಕೊಂಡಗುಳಿ ಗ್ರಾಮದವರು ಈ ದಿವ್ಯ ಅಂತಕ್ಕಂಥ ಒಬ್ಬಾಕಿ ಹುಡುಗಿ ಇವತ್ತು ರಾಜ್ಯ ಮಟ್ಟಕ್ಕೆ ನಮ್ಮ ಊರಿನಿಂದ ಹೋಗ್ತಾಳಪ್ಪ ಅಂತಂದ್ರೆ ನಮ್ಗೆ ಎಲ್ಲರಿಗೆ ಇದೊಂದು ತುಂಬ ಇದು ಹೆಮ್ಮೆಯ ಮಾತು. ಅದಕ್ಕೆ ನಾ ಈ ಊರಿನ ಗ್ರಾಮಸ್ಥರ ಪರವಾಗಿ ನಾನು ಈ ಹೆವಿ ಸಾಧನೆ ಮಾಡಿದ ಈ ನಮ್ಮ ವಿದ್ಯಾರ್ಥಿಗೆ ನಾನು ಅಭಿನಂದನೆಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ನಮ್ಮ ಗೆಳತಿ ದಿವ್ಯಾ ಪ್ರತಿಭಾ ಕಾರಂಜಿಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಅವಳು ಅಲ್ಲಿನೂ ಆಯ್ಕೆಯಾಗಲಿ ಎಂದು ಎಲ್ಲರೂ ಬಯಸುತ್ತೇವೆ. ನನ್ನ ಪ್ರೀತಿಯ ಗೆಳತಿ ದಿವ್ಯಾ ರಾಜ್ಯ ಹಂತಕ್ಕೆ ಹೋಗಿ ವಿನ್ ಆಯ್ಕೆ ಆಗಲಿ, ಈಗ ವಿಜಯ ವಿಜಯ ಪಥಕ್ಕೆ ಹಾರಿಸಿ ಬರಲಿ ಅಂತ ಹೇಳುತ್ತೇನೆ. ಧನ್ಯವಾದಗಳು.
Shri Kesaraj Maharaj Ki Jai! Shri Basavaraj Maharaj Ki Jai! Twinkle in the star, Kondgul Sali superstar. Twinkle twinkle little star, Kondgul Sali superstar. Twinkle twinkle little star, Kondgul Sali superstar. Twinkle twinkle little star, ಅದ್ರಲ್ಲೂ ನಮ್ಮ ಕೊಂಡಗುಳಿ ಸಾಲಿ superstar. Twinkle twinkle little star, ಅದ್ರಲ್ಲೂ ನಮ್ಮ ಕೊಂಡಗುಳಿ ಸಾಲಿ superstar. Twinkle twinkle little star, ಅದ್ರಲ್ಲೂ ನಮ್ಮ ಕೊಂಡಗುಳಿ ಸಾಲಿ ಸೂಪರ್ ಸ್ಟಾರ್.